ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ತಪ್ಪದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಶಾಂತಿ ಹೇಳ್ತಾರೆ, ಹೆತ್ತ ತಾಯಾಗಿ ನಾನೇ ಹೇಳಿದೆ ಆ ರೌಡಿ ಅಲ್ಲಿಗೆ ಬರೋದು ಬೇಡ ಅಂತ, ಚೆನ್ನಾಗಿ ಏರ್ಸ್ಕೊಂಡಿದ್ದ ಅನ್ಸುತ್ತೆ, ಇಟ್ಬಿಟ್ಟ ಬತ್ತಿನ ಅಂದಾಗ ರಂಗನಾಥ್ ಅವರು ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಅನ್ನೋ ಹಾಗೆ ಶಾರ್ಟ್ ಟೈಮ್ ಐಸೈಟ್ ಲಾಸ್ ಆಯ್ತೇನೆ ನಿನಗೆ? ಅಲ್ಲಿ ಏನಾಯ್ತು ಅನ್ನೋದು ನಿನ್ ಕಣ್ಣಿಗೆ ಕಾಣ್ಲಿಲ್ವಾ? ಆ ವಾಸುದೇವ ಆಡಿದ ಮಾತು ಸರಿ ಅನ್ಸುತ್ತೇನೆ ನಿನಗೆ ಅಂತ ಕೇಳ್ತಾರೆ. ಆಗ ಮನೋಜ, ಅಪ್ಪ ಅವರು ಅಪವಾದ ಹೊರಿಸಿದ್ದು ನೀನೇ ಕಳ್ಳಿ ಅಂತ ಈ ಹುಡುಗಿನೇನು ಕೇಳಲಿಲ್ಲ ಅಂದಾಗ ರಂಗನಾಥ್ ಅವರು, ನೀನೇ ಕಳ್ಳಿ ಅನ್ನೋ ಹಾಗೆ ಕಣೋ ಅವ್ನು ಮಾತಾಡಿದ್ದು ಅಂತಾರೆ. ಆಗ ರೋಹಿಣಿ, ಅದಕ್ಕೆ ವಯಸ್ಸಾದವರು ಅಂತಾನೂ ನೋಡದೆ ಕೈ ಮಾಡೋದಾ ಮಾವ ಅಂತ ಕೇಳಿದಾಗ, ವಯಸ್ಸಾದವರು ಮಾಡೋ ಕೆಲಸ ಮಾಡಿದ್ನೇನಮ್ಮ ಅವನು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಅಬ್ಬಬ್ಬಬ್ಬ ಮಗ ಅಂಗಿ ಅಂತ ಮೂಲಂಗಿ ಕೊಟ್ಟರು ಅದನ್ನ ಕಣ್ಣಿಗೆ ಒತ್ಕೊಂಡು ಬೀರೂಲಿ ಇಡೋ ಮನುಷ್ಯರೇ ನೀವು. ಮನೆ ಮರ್ಯಾದೆ ಅನ್ನೋದು ದೇವ್ರ ಮನೆ ಇದ್ದಂಗೆ ಅಂತ ದೇವ್ರ ಮನೆನ ಸುಟ್ಟು ಬೂದಿ ಮಾಡ್ಬಿಟ್ನಲ್ಲ ನಿಮ್ ಮಗ. ಆ ಬಿದ್ದಿರೋ ಬೂದಿನೂ ಹಣೆಗೆ ಇಟ್ಕೊಂಡು ಇದು ವಿಭೂತಿ ಪ್ರಸಾದ ಅಂತಿದ್ದೀರಾ ಅಲ್ವಾ? ಒಳ್ಳೆಯವನು, ಒಲೆಯಲ್ಲಿ ಹಾಲು ಕುಡ್ದವನು, ಒಳ್ಳೆತನದಲ್ಲಿ ಬೆಳೆದವನು, ಒಳ್ಳೆಯವನಾಗೇ ಇರೋನು ಅಂತ ಕೊಚ್ಕೊಂಡ್ರಲ್ಲ, ನೋಡಿದ್ರ ಅನ್ನ ಹಾಕಿದ ಕೈನ ಹೇಗ್ ಕಚ್ಚಿದ ಅಂತ ಶಾಂತಿ ಹೇಳಿದಾಗ ರಂಗನಾಥ್ ಅವರು, ಥೂ ಮುಚ್ಚೆ ಬಾಯಿ, ಏ ಯಾರ್ಗೆ ಯಾರ್ ಅನ್ನ ಹಾಕೋದೆ ಮೂಸುಂಡೆ, ಮೆರದ ರಾಕ್ಷಸರಿಗೆಲ್ಲ ಭಗವಂತಾನೇ ಕಣೆ ವರ ಕೊಟ್ಟಿದ್ದು, ಆ ವರ ಕೊಟ್ಟ ಭಗವಂತನೇ ಅವ್ರನ್ನ ಸಂಹಾರ ಮಾಡಿದ್ದು, ಗೊತ್ತಾಯ್ತಾ? ಅಂತ ಪಾಪಿಷ್ಟನ ಕೈಯಲ್ಲಿ ಯಾರೇ ಅನ್ನ ತಿಂದಿದ್ದು ರಾಕ್ಷಸಿ ಅಂದಾಗ ಶಾಂತಿ ಹೇಳ್ತಾರೆ, ನೀವ್ಯಾಕ್ರಿ ನನ್ನ ಬೈತಾ ಇದ್ದೀರಾ, ಸುಮ್ಸುಮ್ನೆ ನನ್ನನ್ನ ಬೈಯೋಕೆ ಬರ್ಬೇಡಿ ಅಂದಾಗ ಯಾಕೆ ಯಾಕೆ ಅನ್ಬಾರ್ದು, ತಾಳಿ ಕಟ್ಟಿದ ಗಂಡನ್ ಮುಂದೆನೆ ಹೆಂಡತಿನ ಕಳ್ಳಿ ಸುಳ್ಳಿ ಅಂದ್ರೆ ಯಾರೇ ಬಾಯಿ ಮುಚ್ಕೊಂಡಿರ್ತಾರೆ? ಆಗ ಶಾಂತಿ, ಅಯ್ಯೋ ಅವಳು ಮಾಡಿದ್ನೆ ತಾನೇ ಅವ್ರು ಹೇಳಿದ್ದು ಅಂತ ಹೇಳಿದಾಗ ರಂಗನಾಥ್ ಅವರು, ಅಯ್ಯೋ ಮನೆ ಹಾಳಿ ಅಂತ ಹೇಳಿ ಹೊಡೆಯೋಕೆ ಹೋಗ್ತಾರೆ. ಒಂದ್ ಹೆಣ್ಣಿನ ಮೇಲೆ ಕೈ ಮುಟ್ಟಿದ ಪಾಪ ಅಂಟಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಸುಮ್ಮನಿದ್ದೇನೆ ಕಣೆ ಮಂಕಾಳಿ, ಕೇಳಿಸ್ಕೊಳ್ಳೆ ಕೇಳಿಸ್ಕೋ ಭದ್ರಕಾಳಿ, ನನ್ ಮಗ ಏನಾದ್ರೂ ಆ ವಾಸುದೇವನ ವಿರುದ್ಧ ಮಾತಾಡ್ಲಿಲ್ಲ ಅಂದಿದ್ರೆ ಅವನ್ಗೆ ಹೊಡಿತಾ ಇದ್ದೆ ಇದೇ ಏಟ್ನ. ಏ ಅನಿಷ್ಟವೇ, ಗಂಡನಾಗಿ ತುಂಬಾ ತಾಳ್ಮೆಯಿಂದ ಬಾಳ ವ್ಯವಧಾನದಿಂದ ಬಿಹೇವ್ ಮಾಡಿದ್ನ ಕಣೆ ಅವನು. ಅವನು ಗಂಡನಾಗಿ ಅವನ ಕರ್ತವ್ಯ ಮಾಡಿದನ್ ಕಣೆ ಮಂಕಾಳಿ. ಸ್ವಾಭಿಮಾನದಿಂದ ದುಡಿದು ಪೈಸೆ ಪೈಸೆ ಕೂಡಾಕಿ ಸಾಲ ಸೂಲ ಮಾಡಿ ತನ್ನ ಗಂಡ ಚೆನ್ನಾಗಿ ಬದುಕ್ಲಿ ಅಂತ ಕಾರ್ ಕೊಡಿಸಿದ ಅಪ್ಪಟ ಅಪರಂಜಿ ಕಣೆ ಅವಳು. ಹೆತ್ತ ತಂದೆಗೆ ತಿಥಿ ಮಾಡೋಕೆ ದುಡ್ಡು ಇಲ್ದಾಗ ತಮ್ಮನ ಕೈ ಮುರಿದಿದ್ರು ನಾನ್ ಕೊಟ್ಟ ದುಡ್ಡನ್ನು ಇಸ್ಕೊಳ್ಲಾರ್ದೇ ಇರೋಂಥ ಸ್ವಾಭಿಮಾನಿ ಕಣೆ ಆ ಗುಲ್ಗಂಜಿ. ಹೂ ಮಾರಿ ಅದರಿಂದ ಬಂದ ದುಡ್ಡಿಂದ ತನ್ನ ತಮ್ಮ ತಂಗಿ ತಾಯಿ ಜೀವನವನ್ನ ಕಟ್ಟಿಕೊಡ್ತಿದ್ದವಳು ಕಣೆ ಆ ತ್ಯಾಗಮಯಿ. ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಅಂದಿದ್ನೆಲ್ಲ ಅನಿಸ್ಕೊಂಡು ಈ ಮನೆಗೋಸ್ಕರ ದುಡಿತಾ ಇರೋಳ್ ಕಣೆ ಆ ಮಮತಾಮಯಿ. ದುಃಖನ ಬಚ್ಚಿಟ್ಕೊಂಡು ನಗು ಮುಖನ ಬಿಚ್ಚಿಟ್ಕೊಂಡು ಮನೆ ಮಗಳ ತರ ಇದ್ದಾಳ್ ಕಣೆ ಆ ಸ್ನೇಹಮಯಿ. ತಂದೆಯಾಗಿ ನಾನೇ ಬೇಡ ಅಂದ್ರು ನಿನ್ ಕಣ್ಣೀರು ನೋಡೋಕಾಗ್ದೆ ರವಿ ಶ್ರುತಿನ ಮನೆಗ್ ಕರ್ಸಿದ್ರು ಕಣೆ ಆ ಕರುಣಾಮಯಿ, ಅಂತ ಹೆಣ್ಣನ್ನ ಕಳ್ಳಿ ಅಂದ್ರೆ ಹೇಗೆ ನಂಬ್ತೀಯ ನೀನು? ಆಗ ಶಾಂತಿ, ಚೈನು ಇವಳ ಕೈಯಲ್ಲೇ ಇತ್ತಲ್ಲ ಅಂತ ಹೇಳಿದಾಗ, ಇದ್ಬಿಟ್ರೆ ಆ ದರ್ಬೇಸಿಗಳು ಹೇಳಿದ ಮಾತನ್ನ ನಂಬ್ತೀಯನ್ ಕಣೆ ನೀನು, ಈ ಮನೆ ಮಗಳ ಮಾತನ್ನ ನಂಬಕ್ಕಾಗ್ಲಿಲ್ವಾ ನಿನ್ ಕೈಲಿ ಅಂತ ಹೇಳ್ತಾರೆ. ಮನೋಜ ಎಲ್ಲೋ ಶ್ರುತಿ ಅಂತ ಕೇಳಿದಾಗ ಆಗ ಮನೋಜ, ಅಪ್ಪ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಆಗ ಶಾಂತಿ, ಇಷ್ಟೊಂದು ಅವಮಾನ ಆಯ್ತಲ್ಲ, ಅವಳ ಮನೆಗೆ ಹೇಗ್ ಬರ್ತಾಳೆ ಹೇಳಿ, ಅವಳು ಅವ್ರ ತವ್ರ ಮನೆಗೆ ಹೋಗಿದ್ದಾಳೆ. ರವಿ ಅಂತ ಕೇಳಿದಾಗ, ಅಂತ ಶ್ರೀಮಂತ ಹೆಂಡ್ತಿನ ಬಿಟ್ಟು ಈ ದರಿದ್ರ ತುಂಬಿದ ಮನೆಗೆ ಅವನ್ ಯಾಕ್ರಿ ಬರ್ತಾನೆ, ಅವನು ಹೋಗಿದ್ದಾನೆ ಅವಳ ಹಿಂದೆನೆ ಅಂತ ಹೇಳ್ತಾಳೆ. ಒಟ್ನಲ್ಲಿ ಎಲ್ಲರೂ ಸೇರಿ ತಾಯಿ ಮಗನ ದೂರ ಮಾಡ್ಬಿಟ್ರಲ್ಲ ಸಂತೋಷನ ಅಂತ ಹೇಳಿದಾಗ ರಂಗನಾಥ್ ಅವರು, ನೋಡೇ ನಾನು ಒಂದ್ ಮನೆಗೆ ಗಂಡ್ ಮಗ ಅನ್ನೋದು ಅವನ ತಲೆಯಲ್ಲಿದ್ರೆ ಅವನು ಇಲ್ಲಿಗೆ ಬಂದೇ ಬರ್ತಾನೆ, ನಾನ್ ಬರೀ ಗಂಡ ಅಂತ ಅವನ ತಲೆಯಲ್ಲಿದ್ರೆ ಅಲ್ಲೇ ಇರ್ತಾನೆ, ಕೇಳ್ಬಿಡ್ತೀನಿ ಬಿಡು ಅವನು ಒಂದ್ ಮಾತ್ನ ಅಂತ ಹೇಳಿ ಈಚೆಗೆ ಬಂದು ಕಾಲ್ ಮಾಡ್ತಾರೆ. ಆಗ ರವಿ ಕಾಲ್ನ ಕಟ್ ಮಾಡ್ತಾನೆ. ಮತ್ತೆ ರಂಗನಾಥ್ ಅವರು ಫೋನ್ ಹಚ್ತಾರೆ. ಆಗ ರವಿ ಪಿಕ್ ಮಾಡ್ತಾನೆ. ಎಲ್ಲಿ ಹೋಟ್ಲಲ್ಲಿ ಇದೆಯೋ, ಬ್ಯುಸಿ ಇದೆಯೇನೋ ಅಂತ ರಂಗನಾಥ್ ಅವರು ಕೇಳಿದಾಗ, ಕೆಲ್ಸಕ್ಕೆ ಹೋಗೋ ಮನ್ಸೆಲ್ಲಪ್ಪ ಇದೆ ಅಂತಾನೆ. ಹಾಗಿದ್ರೆ ಅಪ್ಪನ ಫೋನ್ನ ತೆಗಿಯೋ ಮನ್ಸು ಇಲ್ಲ, ಅದಕ್ಕೆ ಸುಮ್ಮನೆ ಇದೆಯಾ? ಸರಿ ಬಿಡು, ಹೆತ್ತವ್ರ ಮುಂದೆ ಮಕ್ಕಳು ಹೀಗೆ ಇರಬೇಕು, ಮನೆಗೆ ಬರೋದಿಲ್ವಾ ಅಂತ ಕೇಳ್ತಾರೆ. ಹೇಗ್ ಸಾಧ್ಯಪ್ಪ, ಯಾವ ಮಕ್ಕಳಿಗೆ ತಾನೇ ತನ್ನ ಅಪ್ಪನ ಮೇಲೆ ಕೈ ಮಾಡಿದ್ರೆ ತಡ್ಕೊಳಕ್ಕಾಗತ್ತೆ ಹೇಳು, ನಾನ್ ಕೇಳಿದ್ದು ನೀನ್ ಮನೆಗೆ ಬರೋದಿಲ್ವಾ ಅಂತ. ಆಗ ರವಿ, ಅವಳಿಲ್ದೆ ನಾನ್ ಹೇಗಪ್ಪ ಅಂತ ಕೇಳಿದಾಗ, ಅವಳಿಲ್ದೆ ನೀನಲ್ಲಪ್ಪ, ನೀನ್ ಇರೋ ಕಡೆ ಅವಳು ಬಂದೇ ಬರ್ತಾಳೆ ಅಂತ ನಿನ್ನನ್ನ ಮನೆಗೆ ಕರೆದೆ ಅಷ್ಟೇ, ಇಷ್ಟ ಇಲ್ದಿದ್ರೆ ಪರವಾಗಿಲ್ಲ ಬಿಡು, ಬೇಜಾರಿಲ್ಲ. ಏನಪ್ಪ ನೀವು ಇಷ್ಟ ಇಲ್ಲ ಅಂತ ಹೆಂಗ್ ಹೇಳಿಪ್ಪ, ಆದ್ರೆ ಇವಾಗ ನಾನೇನ್ ಮಾಡ್ಲಿ ಹೇಳಪ್ಪ ನೀವೇ. ಲವ್ ಮಾಡಿ ಮ್ಯಾರೇಜ್ ಆಗ್ಲಿಲ್ಲ ಅಂದ್ರೆ ಅದರಲ್ಲೂ ಸಮಸ್ಯೆ ಆಗುತ್ತೆ, ಲವ್ ಇಲ್ಲದೆ ಇರೋ ಮ್ಯಾರೇಜಲ್ಲೂ ಸಮಸ್ಯೆ ಇರುತ್ತೆ, ಆದ್ರೆ ನನ್ನ ಜೀವನದಲ್ಲಿ ಲವ್ ಇದೆ, ಮ್ಯಾರೇಜು ಇದೆ, ಆದ್ರೆ ಸಮಸ್ಯೆನೂ ಇದೆಯಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಪ್ರೀತಿ ಒಂದು ಹೃದಯದ ಆರ್ತಿ ಮೇಲೆ ಇದ್ರೆ ಅಪಾಯ, ಅದೇ ಎರಡು ಹೃದಯದ ಹೊಂದಾಣಿಕೆ ಮೇಲೆ ಇದ್ರೆ ಅದು ಜೀವನಕ್ಕೆ ಅಡಿಪಾಯ. ಒಬ್ರನ್ನೊಬ್ರು ಹಚ್ಕೊಳ್ಳೋದು, ಒಬ್ರನ್ನೊಬ್ರು ಮೆಚ್ಕೊಳ್ಳೋದು ಮಾತ್ರ ಪ್ರೀತಿನಾ? ಲೇ, ನಿನ್ನನ್ನ ಒಂದ್ ಮನೆ ಮೆಚ್ಕೊಂಡಿದೆ, ಆದ್ರೆ ಒಂದ್ ಇಡೀ ಮನೆತನ ನಿನ್ನ ಹಚ್ಕೊಂಡಿದೆ ಕಣೋ, ಅದಕ್ಕೆ ಬೆಲೆನೇ ಇಲ್ವೇನೋ? ಅವಳು ನಿನ್ನನ್ನ ಕೈ ಹಿಡ್ದೋಳು, ನೀನೇ ಬೇಕು ಅಂತ ಹಠ ಮಾಡ್ದವಳು. ಎಲ್ಲಿವರೆಗೂ ನಿನ್ಗೆ ನಿನ್ ಮನೆಯವರು ಬೇಕಾಗಿರ್ತಾರೋ ಅಲ್ಲಿವರೆಗೂ ಅವಳಿಗೆ ನಿನ್ ಮನೆಯವರು ಬೇಕಾಗ್ತಾರೆ. ಆಗ ರವಿ, ಅದು ಸೂರ್ಯ ಕೈ ಮಾಡಿದ್ದು ಸರಿ ಅಲ್ಲಪ್ಪ ಅಂದಾಗ ರಂಗನಾಥ್ ಅವರು, ಶ್ರುತಿಯವರಪ್ಪ ಮಾಡಿದ್ದು ಸರಿ ಇಲ್ಲ ಅಂತಾರೆ. ಆಗ ರವಿ, ಅಪ್ಪ ಇವಾಗ ಸರಿ ತಪ್ಪುಗಳ ಬಗ್ಗೆ ಮಾತಾಡೋಕ್ಕಾಗಲ್ಲಪ್ಪ, ಆಗಿರೋ ತಪ್ಪನ್ನ ಹೇಗ್ ಸರಿ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು ಅಂತ ಹೇಳ್ತಾನೆ. ಅದು ಹೇಗೋ ಅಂತ ರಂಗನಾಥ್ ಅವರು ಕೇಳಿದಾಗ, ಶ್ರುತಿನ ಸದ್ಯಕ್ಕೆ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಲ್ಲಪ್ಪ, ಅಂದರೆ ನೀನು ಅಲ್ಲೇ ಇರ್ತೀಯ ಅಂತ ರಂಗನಾಥ್ ಅವರು ಕೇಳಿದಾಗ, ಬೇರೆ ಆಪ್ಷನ್ ಇಲ್ಲಪ್ಪ, ಸಾರಿ ಅಂತ ರವಿ ಕಾಲ್ ಕಟ್ ಮಾಡ್ತಾನೆ. ಆಗ ರೋಹಿಣಿ, ಎಲ್ಲಿದ್ದಾರಂತೆ ಮಾವ ಅವರು ಅಂತ ಕೇಳಿದಾಗ, ಅವನ ಹೆಂಡತಿ ಮನೇಲಿ ಅಂತಾರೆ. ಆಗ ಮನೋಜ, ಅಲ್ಲೇನು ಸಮಸ್ಯೆ ಇಲ್ವಂತ ಅಪ್ಪ ಅಂತ ಕೇಳಿದಾಗ, ಅವನ ಸಮಸ್ಯೆ ಅವರಲ್ಲಪ್ಪ ನಾವು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಅವನು ಬರಲ್ವಂತ ರೀ ಅಂತ ಕೇಳಿದಾಗ, ಮದುವೆ ಆಗಿ ಹೊಸದ್ರಲ್ಲೇ ಈ ಮನೆ ಕದ ಹಾಕಿತ್ತು, ಆಗ್ಲೇ ಬಂದ ಅವನು, ಇನ್ನು ಈಗ ಬರ್ದೆ ಹೋಗ್ತಾನೇನೆ, ಬಂದೇ ಬರ್ತಾನೆ, ಇವತ್ತಲ್ಲ ಅಂದ್ರೆ ನಾಳೆ ಬರಲೇಬೇಕು, ಬರ್ತಾನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶಾಂತಿ ದುಃಖದಲ್ಲಿ ನಿಂತಿರ್ತಾಳೆ. ಆಗ ರೋಹಿಣಿ ಬಂದು, ಅತ್ತೆ ಎಲ್ಲ ಸರಿ ಹೋಗುತ್ತೆ, ಯೋಚನೆ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಮಕ್ಕಳನ್ನ ದೂರ ಮಾಡಿಕೊಂಡು ಬದುಕೋ ನೋವು ನಿನಗೆ ಗೊತ್ತಾಗಲ್ಲಮ್ಮ, ಯಾವ ತಾಯಿಗೂ ಯಾವತ್ತೂ ಈ ನೋವನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿಗೆ ತನ್ನ ಮಗ ನೆನಪಾಗಿ ಕಣ್ಣಲ್ಲಿ ನೀರನ್ನ ತುಂಬ್ಕೋತಾಳೆ. ಆಗ ಮನೋಜ, ರೋಹಿಣಿ ಅಮ್ಮನ್ಗೆ ಹಣ್ಣುಗಳನ್ನ ಹೆಚ್ಚಿಕೊಡು ಅಂತ ಹೇಳ್ತಾನೆ. ಆಗ ಶಾಂತಿ, ಬೇಡಮ್ಮ ಅಂತ ಹೇಳ್ತಾರೆ. ಬೇಡವಂತೆ ನೀನ್ ಬಾ ಅಂತ ಹೇಳಿ ರೋಹಿಣಿನ ಕರ್ಕೊಂಡು ರೂಮ್ಗೆ ಹೋಗ್ತಾನೆ. ಈ ಕಡೆ ಕಾರಲ್ಲಿ ಮೀನಾ ಸೂರ್ಯ ಇಬ್ರು ಒಂದು ಹೋಟೆಲ್ ಮುಂದ್ಗಡೆ ಬಂದು ನಿಂತಾರೆ. ಆಗ ಮೀನಾ, ರೀ ಇಲ್ಲಿ ಯಾಕ್ರಿ ನಿಲ್ಲಿಸಿದ್ರಿ ಅಂತ ಕೇಳಿದಾಗ ಸೂರ್ಯ, ಇಲ್ಲಿ ಅದ್ಭುತವಾದ ಪಿಕ್ಚರ್ ತೋರಿಸ್ತಾರಂತೆ, ಬಾ ನೋಡ್ಕೊಂಡು ಹೋಗೋಣ ಅಂದಾಗ, ರೀ ಹೋಟ್ಲಲ್ಲಿ ಯಾರಾದ್ರೂ ಪಿಕ್ಚರ್ ತೋರಿಸ್ತಾರಾ ಅಂತ ಕೇಳ್ತಾಳೆ. ಯಾಕೆ ಪಿಕ್ಚರಲ್ಲಿ ಹೋಟ್ಲ್ ತೋರಿಸಲ್ವಾ, ಹಂಗೆ ಇದನ್ನು ಹೋಟೆಲ್ಗೆ ಹೋಗಿ ಪಿಕ್ಚರ್ ನೋಡ್ಕೊಂಡು ಬರೋಣ ಬಾ ಅಂತಾರೆ. ಆಗ ಮೀನಾ, ಎಲ್ಲಿ ಹೋಗ್ತಿದ್ದೀರಾ ಅಂತಾಳೆ. ಆಗ ಸೂರ್ಯ, ನೋಡು ಬೆಳಗ್ಗೆ ಬೆಳಗಿರೋ ಎರಡು ಇಡ್ಲಿ ಕಾಫಿ ಮಾತ್ರ ತಿನ್ಕೊಂಡು ಕುಡ್ಕೊಂಡು ಇರೋದು, ಮನೇಲಿ ಊಟ ಸಿಗುತ್ತೆ ಅಂತ ಅಲ್ಲಿಗೆ ಹೋಗೋವರೆಗೂ ಕಾಯ್ಕೊಂಡಿದ್ರೆ ನಾವೇ ಊಟ ಆಗ್ಬಿಡ್ತೀವಿ ಹೆಂಡ್ತಿ, ಬಾ ಇಲ್ಲೇನಾದ್ರೂ ಪೋಣಿಸ್ಕೊಂಡು ಮನೆಗೆ ಹೋಗೋಣ ಅಂತಾರೆ. ಆಗ ಮೀನಾ, ರೀ ನಿಮ್ಗೆ ಊಟ ಮಾಡೋ ಮನಸ್ಸಿದ್ಯಾ ಅಂತ ಕೇಳ್ತಾಳೆ. ಲೇ ಊಟ ಮಾಡೋಕೆ ಮನಸ್ಸು ಬೇಕಾಗಿರುವುದು ಮನಸ್ಸಲ್ಲ ಕಣೆ, ಹಸಿವು ಅದು ಇದೆ ಸಾಕು, ನಡೆದಿರೋ ಯಾವ ವಿಷಯದ ಬಗ್ಗೆನೂ ನಿಮ್ಗೆ ಬೇಜಾರಿಲ್ವಾ ಅಂತ ಕೇಳಿದಾಗ, ಲೇ ಬೇಜಾರಾಗೋದಕ್ಕೆ ನಾನೇನ್ ಕಣೆ ಮಾಡಿದ್ದೀನಿ, ನೀವು ಶ್ರುತಿ ಅವರ ತಂದೆ ಮೇಲೆ ಕೈ ಮಾಡಿದ್ದು ತಪ್ಪು ರೀ ಅಂತಾಳೆ. ಆಗ ಸೂರ್ಯ, ಲೇ ನೀನು ನೋಡೋಕೆ ಸುಂದರವಾಗಿ ರೇಷ್ಮೆ ಹುಳು ಥರ ಇದ್ರೂ ನಿನ್ ಬುದ್ಧಿ ಮಾತ್ರ ಈ ಮಿಣುಕು ಹುಳು ಥರ ಇದ್ದೆ ಅಂತ ಹೇಳ್ತಾನೆ. ಲೇ ಚೌಟ್ರಿಲಿ ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಅವನು ಈ ಮಾತು ಮಾತಾಡಿದ್ರೆ ನನ್ಗೆ ಅಂತ ಉಗ್ರ ಸೂರ್ಯಸ್ವಾಮಿ ದೇವಸ್ಥಾನ ಕಟ್ಟಿಸ್ಬೇಕಿತ್ತು, ಹಂಗ ಬಗದ್ ಬಿಡ್ತಿದ್ದೆ ಅವನ್ ಕರಳ್ನ. ರೀ ವಯಸ್ಸಾದವ್ರು ಅವರು, ಹಂಗಂತ ಕಳ್ಳರು ಕೊಲೆಗಾರರು ಉಗ್ರಗಾಮಿಗಳು ಇವ್ರಿಗೆಲ್ಲ ವಯಸ್ಸಾಗಿರುತ್ತೆ ಅಂತ ನ್ಯಾಯದೇವತೆ ಸುಮ್ಮನೆ ಬಿಟ್ಬಿಡ್ತಾರಾ? ತಪ್ಪಿಗೆ ಶಿಕ್ಷೆ ಕೊಡ್ಲೇಬೇಕಾಗುತ್ತೆ ಅಂದಾಗ, ಆದ್ರೆ ಆ ತಪ್ಪಿಂದ ರವಿ ಶ್ರುತಿ ಇಬ್ರು ಕಷ್ಟ ಅನುಭವಿಸ್ಬೇಕಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಲೇ ಅವರಿಬ್ಬರಿಗೂ ಇಲ್ಲಿ ಏನಾಯ್ತು ಅಂತ ಕೇಳೋ ಮನಸ್ಥಿತಿಯೇ ಇಲ್ಲಮ್ಮ, ನಾನು ಹೋಗಿ ಅಂತವ್ರಿಗೆ ಅರ್ಥ ಮಾಡಿಸ್ಕೊಂಡು ಕುತ್ಕೋಬೇಕಿತ್ತಾ? ಆಗ ಮೀನಾ, ರೀ ಮನುಷ್ಯರು ಸಹನೆನ ಕಳ್ಕೊಬಾರ್ದಿತ್ತು, ನೀವು ಬೆಳಗ್ಗೆಯಿಂದ ಸೈಲೆಂಟ್ ಆಗಿ ಇದ್ದದನ್ನ ನೋಡಿ ಎಷ್ಟು ಖುಷಿಯಾಗಿತ್ತು ಗೊತ್ತಾ ಅಂದಾಗ ಸೂರ್ಯ ಹೇಳ್ತಾನೆ, ಹಾಗಾದ್ರೆ ತಪ್ಪು ನಿಂದೆ ಕಣೆ. ನಂದ? ಹ್ಞೂ ತಪ್ಪು ನಿಂದೆ. ಅವನ್ಯಾವನೋ ಬಂದು ಕಾಲ್ ತುಳ್ದ ತುಳಿಸ್ಕೊಂಡೆ, ಬಾಸುಂಡೆ ಬರೋ ಹಾಗೆ ಇನ್ನೊಬ್ಬ ಬಂದು ಬೆನ್ ಮೇಲೆ ಹೊಡೆದ ಹೊಡೆಸ್ಕೊಂಡೆ, ಇನ್ನೊಬ್ಬ ಯಾವನೋ ಬಂದು ಕುಡಿ ಕುಡಿ ಅಂತ ಬಲವಂತ ಮಾಡಿದ್ರು ಅವನಿಗೆ ಸಮಾಧಾನ ಮಾಡಿ ನಾನು ಕುಡಿಲೇ ಇಲ್ಲ. ಆದ್ರೆ ನಿನ್ಗೆ ಕಳ್ಳಿ ಅಂತ ನಿನ್ನನ್ನ ಆ ಮುದಿಯ ಹಾಫ್ ಬಾಯ್ಲು ನನ್ನ ಮಗ ಹೇಳಿದಾಗ ನೀನ್ಯಾಕೆ ಸುಮ್ಮನೆ ಇರಲಿಲ್ಲ? ನನ್ನ ಹತ್ರ ಮೊಲದ ಥರ ಬಂದು ಮ್ಯಾಗ್ನೆಟ್ ಥರ ಅಂಟ್ಕೊಂಡು ಗೊಳೋ ಅಂತ ಅಳೋಕೆ ಶುರು ಮಾಡ್ದಲ್ಲ, ಅತ್ತಿದ್ದು ಯಾಕೆ? ಏನೂ ಆಗಲಿಲ್ಲ ಅಂತ ಸುಮ್ಮನೆ ಇದ್ದಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡ್ತಿರೋದು. ಆಗಲ್ಲ ಅಲ್ಲ? ಹ್ಞೂ, ಆಗಲ್ಲ ನೋಡು ಮೀನಾ. ಮನುಷ್ಯರು ಅಪರಾಧಿಯಾಗಿ ಬೇಕಾದರೆ ಬದುಕ್ಬಿಡ್ಬೋದು, ಆದರೆ ಅಪವಾದನ ಹೊತ್ಕೊಂಡು ಬದುಕೋಕ್ಕಾಗಲ್ಲ ಕಣೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನಿನ್ನ ಮನಸ್ಸಿಗೆ ನೋವಾಯಿತು, ನಿನ್ನನ್ನು ನೋಡಿ ನನಗೂ ಬೇಜಾರಾಯಿತು ಕಣೆ. ಇಷ್ಟೆಲ್ಲ ಆದರೂ ಅಪ್ಪನೇ ಅವ್ರ ಮೇಲೆ ಎಗರಾಡ್ಕೊಂಡು ಹೋಗ್ತಾ ಇದ್ರು. ನಾನೇ ಮುಂದೆ ಹೋಗಿ ಅಪ್ಪನ ತಡೆದು ಸಮಾಧಾನ ಮಾಡಿದೆ. ಆದರೆ ಆ ಹಾಫ್ ಬಾಯ್ಲ್ ತಲೆಯಲ್ಲಿ ಏನು ಮರ್ಮಗಳಿತ್ತೋ ಗೊತ್ತಿಲ್ಲ, ಬೇಕು ಬೇಕು ಅಂತಾನೆ ಮಾತಾಡ್ತಾ ಇದ್ದ. ಅವನು ಇಷ್ಟೆಲ್ಲ ಮಾತಾಡಿದ್ನ ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಾ? ನಾನು ತೆಗೆದ್ಬಿಟ್ಟೆ ನೋಡು ಹೂವಮ್ಮ. ಈ ಗಲಾಟೆಯಲ್ಲಿ ಸ್ವಯಾರ್ಜಿತ ಪಾಪಗಳು, ಪಿತ್ರಾರ್ಜಿತ ಪಾಪಗಳು ಇದ್ಯಾವುದೂ ನನ್ನ ಹೆಸರಿನಲ್ಲಿ ಇಲ್ಲ. ಹೊಟ್ಟೆ ಹಸಿತಾ ಇದ್ದು ಕರುಳು, ಲಿವರ್, ಪಾಚಿ ಎಲ್ಲ ಕುಚಿಪುಡಿ ಆಡ್ತಾ ಇದೆ. ಬಾರವ್ವ ತಿನ್ನೋಣ ಅಂದಾಗ ಮೀನಾ ನನಗೆ ಬೇಡ ರೀ, ನೀವೇ ಹೋಗಿ ಬೇಕಾದ್ರೆ ತಿನ್ನಿ ಅಂತಾಳೆ. ಲೇ, ನಾನೊಬ್ಬನೇ ತಿನ್ನೋದಿದ್ರೆ ಇಲ್ಲಿಗೆ ಯಾಕೆ ಬರ್ತಾ ಇದ್ದೆ? ಒಂದು ಒಳ್ಳೆ ವೈನ್ ಶಾಪಿಗೆ ಹೋಗಿ ಸನ್ಯಾಸಿ ಇಟ್ಕೊಂಡು ಡಿಸೈನ್ ಡಿಸೈನ್ ಫುಡ್ ಆರ್ಡರ್ ತರಿಸ್ಕೊಂಡು ತಿಂತಾ ಇದ್ದೆ. ಆ ಯೋಚನೆ ಬೇರೆ ಇದೆಯಾ ನಿಮಗೆ ಅಂತ ಮೀನಾ ಕೇಳ್ತಾಳೆ. ಹ್ಞೂ ಇದೆ ನೋಡು, ನೀನಿವಾಗ ಬಂದು ಊಟ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನಾನು ಈಗಿಂದೀಗಲೇ ಮಂಜುನಾಥ್ ಹತ್ರನೋ ವೆಂಕಟೇಶ್ವರ ಹತ್ರನೋ ಹೋಗ್ಬಿಡ್ತೀನಿ ಅಂತ ಸೂರ್ಯ ಹೇಳಿದಾಗ, ರೀ ತೀರ್ಥಯಾತ್ರೆಗೆ ಹೋಗೋ ರೀತಿ ಮಾತಾಡ್ತಿದ್ದೀರಲ್ಲ ನೀವು ಅಂತ ಕೇಳ್ತಾಳೆ. ಹ್ಞೂ ಕಣೆ, ಅದು ಒಂಥರ ತೀರ್ಥಯಾತ್ರೆನೇ, ಕಮ್ಮಿ ಆದರೆ ಯಾತ್ರೆ, ಜಾಸ್ತಿ ಆದರೆ ಜಾತ್ರೆ ಅಂತಾನೆ. ಆಗ ಮೀನಾ ಸರಿ ನಡೀರಿ ಹೋಗೋಣ ಅಂತ ಹೇಳಿ ಇಬ್ರು ಸೇರಿ ಹೋಟೆಲ್ಗೆ ಹೋಗ್ತಾರೆ. ವಾಸುದೇವ್ ಹಾಗೂ ಶೀಲಾ ಹಾಲಲ್ಲಿ ಕುತ್ಕೊಂಡಿರ್ತಾರೆ. ಅವ್ರನ್ನೇ ನೋಡ್ತಾ ರವಿ ಶ್ರುತಿ ಹತ್ರ ಬರ್ತಾನೆ. ಶ್ರುತಿ ಶ್ರುತಿ ಅಂತ ಕೂಗ್ತಾನೆ ಇರ್ತಾನೆ. ಆಗ ಶ್ರುತಿ ಗೇಮಲ್ಲಿ ಬ್ಯುಸಿ ಆಗಿರ್ತಾಳೆ, ಅವನ ಮಾತನ್ನ ಕೇಳಿಸ್ಕೊಳ್ತಾನೆ ಇರಲ್ಲ. ಆಗ ರವಿ ಕೋಪದಿಂದ ಶ್ರುತಿ ಮೊಬೈಲ್ನ ಎತ್ತು ಬಿಸಾಕ್ತಾನೆ. What's wrong with you Ravi ಅಂತ ಕೇಳಿದಾಗ, ನಾನಿಲ್ಲಿ ಒಬ್ಬ ಗಂಡನಾಗಿ ಕೂಗ್ತಾ ಇದ್ದೀನಿ, ಕೇಳಬೇಕು ಅಂತ ಅನಿಸ್ತಾ ಇಲ್ವಾ ನಿನ್ಗೆ ಅಂತ ಕೇಳಿದಾಗ, ಓಹೋ ಈ ಸಂಪತ್ ಕುಮಾರ್, ಅಶ್ವಥ್ ಕುಮಾರ್ ಹಾಗೂ ಕಲ್ಯಾಣ್ ಕುಮಾರ್ ಇವ್ರ ಥರ ಗಂಡ ಕೂಗಿದ ತಕ್ಷಣ ನಾನು ಓ ಅಂದ್ಬಿಡ್ಬೇಕಾ, ಏನು ಗಂಡ ಅನ್ನೋ ದರ್ಪಣ ಅಂತ ಕೇಳ್ತಾಳೆ. ಆಗ ರವಿ, ಅಲ್ಲ ಪ್ರೀತಿ ಗೌರವ, ಸರಿ ಬ್ಯಾಗ್ ತಗೋ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಶ್ರುತಿ, ವಾವ್ ಹೊಸ ಮನೆನಾ, ಯಾವ ಏರಿಯಾ, ಸ್ವಂತದ್ದ ಬಾಡ್ಗೆದ ಅಂತ ಕೇಳ್ತಾಳೆ. ಆಗ ರವಿ, ನಮ್ದೇ ಮನೆ ಇರುವಾಗ ನಾವ್ಯಾಕೆ ಹೊಸ ಮನೆಗೆ ಹೋಗ್ಬೇಕು ಅಂತ ಕೇಳ್ತಾನೆ. ನಮ್ದೇ ಅಂತ ಅಂದ್ರೆ ಅಂತ ಶ್ರುತಿ ಕೇಳಿದಾಗ, ನಮ್ಮಪ್ಪ ಅಮ್ಮ ಇರೋ ಮನೆ ಅಂತ ಹೇಳ್ತಾನೆ. ಅಲ್ಲ ರವಿ, ಯಾವ ಮುಖ ಇಟ್ಕೊಂಡು ನನ್ನ ನೀನು ಆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀಯ? ಇನ್ಫ್ಯಾಕ್ಟ್ ನಾನು ಯಾವ ಮುಖ ಹೊತ್ಕೊಂಡು ಆ ಮನೆಗೆ ಬರಲಿ ನೋಡ್ ರವಿ, ನಾನಂತರೂ ಆ ಮನೆಗೆ ಬರಲ್ಲ ಅಂತ ಹೇಳ್ತಾಳೆ. ಆಗ ರವಿ, ನೋಡ್ ಶ್ರುತಿ, ಹಾಲು ಉಕ್ಕಿದ್ರೆ ಉಕ್ಕಿದ್ನ ಬಿಟ್ಟು ಉಕ್ಕಿದ್ನ ಒರೆಸಿ ಮಿಕ್ಕಿದ್ನ ಕುಡಿಬೇಕು ಅಂತ ಹೇಳಿದಾಗ ಶ್ರುತಿ, ಓಹೋಹೋ ನೀನು ಪ್ರೊಫೆಷನಲ್ ತಕ್ಕಾಗೆ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ ರವಿ, ಹೋಗ್ಲಿ ಬಿಡು, ನಿನ್ನ ಪ್ರೊಫೆಷನ್ಗೆ ತಕ್ಕಾಗೆ ಹೇಳ್ತೀನಿ ಕೇಳು, ನೀನು ಇವಾಗ ಡಬ್ಬಿಂಗಲ್ಲಿ ಸರಿ ಆಗ್ಲಿಲ್ಲ ಅಂತ ಅಂದ್ರೆ ಅದನ್ನ ಸರಿ ಮಾಡಿ ತಾನೇ ಆಚೆ ಬರೋದು ಅಂತ ಕೇಳಿದಾಗ, ಹೌದು ರವಿ, ಕೆಲವೊಂದನ್ನ ಸರಿ ಮಾಡಿ ಆಚೆ ಬರ್ಬೋದು, ಆದ್ರೆ ಇನ್ ಕೆಲವೊಂದನ್ನ ಆಚೆ ಬಂದೇ ಸರಿ ಮಾಡ್ಬೇಕಾಗತ್ತೆ. ಆದ್ರೆ ಈಗ ಆಲ್ರೆಡಿ ನಾನು ಆಚೆ ಬಂದಾಗಿದೆ, ಇನ್ನು ಅಲ್ಲಿ ಹೋಗೋ ಮಾತೇ ಇಲ್ಲ ಅಂತ ಹೇಳ್ತಾಳೆ. ಆಗ ರವಿ, ಶ್ರುತಿ ಹಾಗಲ್ಲ ಅಂತ ಹೇಳಿದಾಗ, ನೋಡ್ ರವಿ, ನಿನ್ಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ನೀನ್ ಹೋಗು, ಪ್ಲೀಸ್ ಗೆಟ್ ಲಾಸ್ಟ್ ಅಂತ ಹೇಳಿ ಹೇಳ್ತಾಳೆ. ಆಗ ರವಿ ಅಲ್ಲಿಂದ ಹೊರಡ್ತಾನೆ. ಆಗ ರವಿ ಬೇಜಾರಿಂದ ಬ್ಯಾಗ್ ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ಅಲ್ಲೇ ಇರೋ ಶೀಲಾ, ಅಳಿಯಂದ್ರೆ ಎಲ್ಲಿ ಹೋಗ್ತಾ ಇದ್ದೀರಾ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ, ಬೇಡ ಅತ್ತೆ, ನನ್ಗೆ ಸೇರ್ತಾ ಇಲ್ಲ, ನನ್ಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ಶೀಲಾ ಅವರು, ಹೇಗ್ ಸೇರುತ್ತೆ ಹೇಳಿ, ಇಂಥ ಅಣ್ಣನ ಜೊತೆ ಇದ್ಮೇಲೆ ಇಂಥ ಅವಮಾನಗಳನ್ನ ಸಹಿಸ್ಕೊಳ್ಳಬೇಕು ಅಂತ ಹೇಳ್ತಾರೆ. ನೋಡಿ ಅತ್ತೆ ಪ್ಲೀಸ್, ಅಲ್ಲಿ ಏನಾಯ್ತು ಅಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ, ನೀವಾದ್ರೂ ಸ್ವಲ್ಪ ಸಮಾಧಾನದಿಂದ ಮಾತಾಡ್ಬೇಕಿತ್ತು ಅಂತ ಹೇಳಿದಾಗ ವಾಸುದೇವ್ ಅವರು, ಏನಮ್ಮ ಮೀನಾ ನಮ್ ರೂಮಲ್ಲಿ ಅಂತ ಇಷ್ಟೇ ಅಳಿಯಂದ್ರೆ ನಾನು ಕೇಳಿದ್ದು. ಆಗ ಸೂರ್ಯ, ಏನೋ ನನ್ನ ಹೆಂಡತಿ ಎಲ್ಲೂ ಓಡಾಡ್ಬಾರ್ದ ಅಂತ ಜಗಳಕ್ಕೆ ಬಂದ್ಬಿಟ್ಟ, ಹಂಗಲ್ಲಪ್ಪ ಏನಾದ್ರೂ ಬೇಕಿತ್ತ ಅಂತ ಕೇಳಿದ್ರೆ ನಿನಗ್ ಬೇಕು ಕಣೋ ಅಂತ ನನ್ ಕಪಾಳಕ್ಕೆ ಹೊಡೆದ್ಬಿಟ್ಟ, ಇದು ಸರಿನಾ ಅಳಿಯಂದ್ರೆ ಅಂತ ರವಿಗೆ ವಾಸುದೇವ್ ಅವರು ಕೇಳ್ತಾರೆ. ತಪ್ಪು ತಪ್ಪು ಮಾವ, ಆದ್ರೆ ನಾನು ಏನೂ ಹೇಳೋ ಪರಿಸ್ಥಿತಿಲಿಲ್ಲ, ನಾನು ಸ್ವಲ್ಪ ಒಂಟಿಯಾಗಿರ್ಬೇಕು ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಆಗ ಶೀಲಾ, ರೀ ಅವನು ಅವರಪ್ಪನ ಮನೆಗೆ ಹೋಗ್ಬಿಟ್ರೆ ಅಂತ ಹೇಳಿದಾಗ, ಹೋಗ್ಲಿ ಬಿಡಿ ರೀ, ಅಳಿಯಂದ್ರು ಅಲ್ಲಿಗೆ ಹೋದ್ರೆ ಅವನ್ನ ಮರಳು ಮಾಡದೆ ಬಿಡ್ತಾರಾ, ಕಾಗೆನ ಪಂಜರದಲ್ಲಿ ಇಟ್ಕೊಂಡು ಆಸೆ ಪಡ್ತಿದ್ದೀವಿ ನಾವು ಅಂತ ಹೇಳಿದಾಗ ವಾಸುದೇವ್ ಅವರು, ನಾನು ಅವನ್ನ ಕಾಗೆ ಆಗೋಕ್ಕೆ ಬಿಡಲ್ಲ, ಅದ್ರ ಬದಲಾಗಿ ರಾಗಿ ಮಧ್ಯದಲ್ಲಿರೋ ಸಾಸಿವೆಯನ್ನ ಮಾಡ್ತೀನಿ, ಯಾವನೇ ಬಂದ್ರೂ ಆ ರಾಗಿ ಮೂಟೆಯಿಂದ ಸಾಸಿವೆನ ಬೇರೆ ಮಾಡಕ್ ಆಗ್ಬಾರ್ದು ಅಂತ ಹೇಳ್ತಾರೆ. ರೀ ಅದರಿಂದ ನಮ್ಗೇನ್ ಲಾಭ ಅಂತ ಶೀಲಾ ಕೇಳ್ತಾಳೆ. ಆಗ ವಾಸುದೇವ್ ಅವರು, ಮೆರಿತಿದ್ದ ರಂಗನಾಥ ಅವನು ಅವನ್ ಮಗನ್ನ ಕಳ್ಕೊಂಡಂಗಾಗತ್ತೆ, ನಾನು ನನ್ ಮಗಳನ್ನ ಪಡ್ಕೊಂಡಂಗಾಗತ್ತೆ, ನೋಡ್ತಾ ಇರು ಅವನ್ ಮನೆ ಸಂತೋಷನ ಹೇಗ್ ಬೂದಿ ಮಾಡ್ತೀನಿ ಅಂತ ಹೇಳ್ತಾನೆ. ಡೈನಿಂಗ್ ಟೇಬಲ್ ಮೇಲೆ ಶಾಂತಿ ಕೂತ್ಕೊಂಡಿರ್ತಾರೆ. ಆಗ ರಂಗನಾಥ್ ಅವರು, ಶಾಂತಿ ಈ ರೀತಿ ಯೋಚನೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ, ಕಾಲನೇ ಎಲ್ಲಾನು ಸರಿ ಮಾಡುತ್ತೆ, ಯೋಚಿಸ್ಬೇಡ ಅಂತ ಹೇಳಿದಾಗ, ರೀ ಯಾವ ಕಾಲ ರೀ ಅದು, ನಾನ್ ಸತ್ ಮೇಲೆ ಬರುತ್ತಾ ಅಂತ ಕೇಳಿದಾಗ, ಯಾಕೆ ಯಾಕೆ ಈ ರೀತಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯಾ, ಹಣ್ಣಿನ ಗೊನೆ ಮೇಲೆ ಕಲ್ ಬೀಳೋದು, ಒಗ್ಗಟ್ಟಿನ ಮನೆ ಮೇಲೆ ಕಣ್ ಬೀಳೋದು ಸಹಜ, ಯಾರ್ದೋ ದೃಷ್ಟಿ ತಾಗಿದೆ ಅದಕ್ಕೆ ಹೀಗೆಲ್ಲ ಆಗಿದೆ, ಎಲ್ಲ ಸರಿ ಆಗುತ್ತೆ ಬಿಡು ಅಂತ ಹೇಳಿದಾಗ ಶಾಂತಿ, ರೀ ಕಲ್ಲು ಮಣ್ಣು ಇಟ್ಕೆ ಮೇಲೆ ಇಟ್ಕೆ ಕಟ್ಟಿದ್ದ ಮನೆ ಬೆಲೆ ಅದನ್ನ ಒಡೆದು ಹಾಕೋ JCBಗೆ ಗೊತ್ತಾಗಲ್ಲ ರೀ, ಅದೇ ರೀತಿ ಈ ತಾಯಿ ಸಂಕಟ ಯಾರಿಗೂ ಅರ್ಥ ಆಗೋಲ್ಲ ಬಿಡಿ, ಹೋಗ್ಲಿ ಬಿಡಿ, ನೀವು BP ಮಾತ್ರೆ ತಗೊಂಡ್ರ ಅಂತ ಕೇಳಿದಾಗ ನನಗೂ ಮನ್ಸಿಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹಾಗಂದ್ರೆ ಹೇಗ್ರಿ, ನಿಮ್ಮ ಆರೋಗ್ಯದ ಬಗ್ಗೆ ಯೋಚಿಸೋದ್ ಬೇಡವಾ, ಇರಿ ನಾನ್ ತಂದ್ ಕೊಡ್ತೀನಿ ಅಂತ ಶಾಂತಿ ಹೋಗುವಾಗ, ಬೇಡ ಕಣೆ ನಾನೇ ತಗೋತೀನಿ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಸೂರ್ಯ ಮೀನಾ ಇಬ್ರು ಮನೆಗ್ ಬರ್ತಾರೆ. ನಿಂತ್ಕೊಳ್ಳಿ ಅಲ್ಲೇ ಅಂತ ಹೇಳಿದಾಗ, ಯಾರ್ ಹೇಳ್ತಾ ಇದೀಯ ಸಕ್ರೆ ಅಂತ ಸೂರ್ಯ ಕೇಳ್ತಾನೆ. ನಿನ್ಗೆ ಕಣೋ, ಇನ್ಮೇಲೆ ನಿನಗೂ ನಿನ್ ಹೆಂಡತಿಗೂ ಈ ಮನೆಗೂ ಯಾವ್ದೂ ಸಂಬಂಧ ಇಲ್ಲ, ಹೋಗ್ತಾ ಇರಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಏನ್ ಸಕ್ರೆ ಏನ್ ಮಾತಾಡ್ತಾ ಇದೀಯ ನೀನು ಅಂತ ಅಂದಾಗ, ಇರೋದನ್ನ ಹೇಳ್ತಾ ಇರೋದ್ ಕಣೋ, ಇನ್ಮೇಲೆ ನಿನಗೂ ನಿನ್ ಹೆಂಡತಿಗೂ ಈ ಮನೆಯಲ್ಲಿ ಯಾವುದೇ ಜಾಗ ಇಲ್ಲ, ಹೋಗ್ತಾ ಇರು ಅಂತ ಅಂತಾರೆ. ಆಗ ಮೀನಾ, ಯಾಕ್ ಹೋಗ್ಬೇಕು ಅತ್ತೆ ಅಂತ ಕೇಳಿದಾಗ ಶಾಂತಿ, ಇದು ನನ್ ಮನೆ, ಯಾಕ್ ಬರ್ಬಾರ್ದು ಅಂತ ಕೇಳಕ್ಕೆ ನೀನ್ ಯಾವಳೆ ಮನೆ ಹಾಳೆ ಅಂತ ಮೀನಾಗೆ ಬೈತಾ ಇರ್ತಾಳೆ. ಆಗ ಸೂರ್ಯ, ಓ ಓ ನಿನ್ಗೆ ಈ ಅಯೋಡಿನ್ ಹಾಕಿದ ಸಾಲ್ಟ್ನ ತಿನ್ನು, BP normal ಬರುತ್ತೆ ಅಂತ ಹೇಳ್ತೀನಿ ಸಕ್ಕರೆ, ಆದ್ರೆ ನೀನ್ ಕೇಳೋದೇ ಇಲ್ಲ. ಇದ್ಯಾವುದೋ ಸಿಪ್ ಹಾಕಿರೋ ಲೋಕಲ್ ಉಪ್ಪು ತಿನ್ಬಿಡ್ತೀಯ, ಅದಕ್ಕೆ ಹೀಗಾಡ್ತಿರೋದು. ಬಾಮ ಮೀನಾ, ನಾವು ಹೋಗೋಣ ಅಂತ ಒಳಗಡೆ ಹೋಗ್ತಾ ಇರ್ತಾನೆ. ಆಗ ಶಾಂತಿ ಕೋಪದಿಂದ ಸೂರ್ಯನನ್ನ ತಳ್ತಾಳೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಯಾಕೆ ಶಾಂತಿ, ಏನಾಯ್ತು ಅಂತ ಕೇಳಿದಾಗ, ರೀ ನಿಮ್ ಮಗನ್ಗೆ ನೀವು ತಂದಿರೋ ಸೊಸೆಗೆ ಮರ್ಯಾದೆಯಿಂದ ಈ ಮನೇನ ಬಿಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದ್ರೆ ಇಲ್ಲೇನಾಗುತ್ತಾ ಅಂತ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.